ಸೌತ್ ವೆಸ್ಟ್, ದಕ್ಷಿಣ ಮತ್ತು ಪಶ್ಚಿಮ ಜಾಗದಲ್ಲಿ ನೀವು ಟೆರಸ್ನ ತೊಳೆದಿಕ್ಕೆ ನೀರು ಟ್ಯಾಂಕ್ ಇದ್ದರೆ ಸಮಸ್ಯೆ ಇಲ್ಲ. ನೀರಿನ ಟ್ಯಾಂಕ್ ಇದ್ದು ನಮ್ಮದು ಮೇಲೆ ಟೆರಸ್ನ ತೊಳಿಬೇಕು ಅಂತ ಗೊತ್ತಿಲ್ಲದೆ ಪ್ಲಂಬರ್ ಮಾಡಿಕೊಟ್ಟೋಗಿರ್ತಾನೆ ಈ ಥರ, ಬಹಳ ಡೇಂಜರ್. ಇದು ಮನೆಗೆ ಹಣನೇ ತರೋದಿಲ್ಲ. ಇಷ್ಟೇ ವಾಲು ಇದೆಲ್ಲ, ಇದನ್ನು ಎಂಡ್ ಕ್ಯಾಪ್ ಹಾಕಿ ಫಸ್ಟು ಡೆಲಿವರಿ ಬರಬಾರ್ದು, ನೀರು ಇಲ್ಲಿ ಡೆಲಿವರಿ ಕೊಡಬಾರ್ದು. ಅದು ಮನೆ ಒಳಗೆ ಎಲ್ಲಿ ಬೇಕಾದ್ರೂ ಹೋಗಲಿ ವಾಸ್ತು ಪ್ರಕಾರ. ಆದರೆ ಇದು ಇದ್ರೆ ಡೆಲಿವರಿನ ಸ್ಟಾಪ್ ಮಾಡಿ. ಇದರಿಂದ ಮನೆಗೆ ಸಾಲದ ಕಾಟ ತಪ್ಪುತ್ತೆ. ನಮಗೆ ಫೈನಾನ್ಷಿಯಲಿ ನಮಗೆ ದುಡ್ಡು ಕೊಡಬೇಕಾಗಿರೋರು ನಮ್ಮ ಕರೆಕ್ಟ್ ಟೈಮ್ಗೆ ದುಡ್ಡು ಕೊಟ್ಟು ನಮ್ಮ ಮನೆ ನೆಮ್ಮದಿ ಆಗುತ್ತೆ. ಅಪ್ಪಿ ತಪ್ಪಿಯೂ ಸಹ ನೀರಿನ ಟ್ಯಾಂಕ್ ಬಳಿ ಟ್ಯಾಪ್ ಇದ್ದರೆ ಫಸ್ಟ್ ಕ್ಲೋಸ್ ಮಾಡಿಸಿ. ನಿಮಗೆ ಒಂದು ಸುಖಕರವಾದ ಅನುಭವ ಬರುತ್ತೆ. ಆ ಅನುಭವನ ಕಮೆಂಟ್ ಮುಖಾಂತರ ನನಗೆ ಶೇರ್ ಮಾಡಿ. ವಂದನೆಗಳು.